Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ಮೊಸರು ಮೆಣಸಿನ್ಕಾಯಿನ ಮಾಡೋದು ಹೇಗೆ ಅಂತ ನೋಡೋಣ. ಅದನ್ನು ಚೆನ್ನಾಗಿ ಮಾಡಿಬಿಟ್ಟು ಒಣಗಿಸಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನಮಗೆ ಊಟದ ಜೊತೆ ನಂಚ್ಕೊಂಡು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಕೂಡ ಕೊಡಿ. ನೋಡಿ, ರೆಡಿ ಇರುವಂಥ ಮೊಸರು ಮೆಣಸಿನ್ಕಾಯಿದು ಅದಕ್ಕೆ ಚೆಂದ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ, ತಿನ್ನೋಕ್ಕೆ ಮಜಾ ಆಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಈ ಥರ ಇರಬೇಕು, ಉದ್ದಕ್ಕಿರಬೇಕು ಹಸಿಮೆಣ್ಸಿನ್ಕಾಯಿ. ಅದನ್ನು ಮಧ್ಯದಲ್ಲಿ ಸ್ವಲ್ಪ ಸೀಳಿ ನೋಡಿ, ಆ ಥರ ಓಪನ್ ಆಗಿ ಸಿಗುತ್ತೆ. ಮಧ್ಯದಲ್ಲಿ ಸೀಳಬೇಕು, ಮಧ್ಯದಲ್ಲಿ ಒಂದು ಸ್ವಲ್ಪ ಮಾತ್ರ ಸೀಳಿ, ಯಾಕಂತಂದರೆ ಆ ಮುಂದೆನೂ ಹೋಗಬಾರ್ದು ಹಿಂದೆನೂ ಹೋಗಬಾರ್ದು, ಬಂದ್ಬಿಡುತ್ತೆ ಅದು ಪೀಸ್ ಕಟ್ಟಾಗಿ ಬಂದ್ಬಿಡುತ್ತೆ. ಮಧ್ಯದಲ್ಲಿ ಮಾತ್ರ ಒಂದು ಲೈನ್ ಹಾಕ್ಕೊಳ್ಳಿ ಸಾಕು. ಈ ಥರ ಎಲ್ಲ ಮಾಡಿಬಿಟ್ಟು ಒಂದು ಬೌಲ್ಗೆ ಹಾಕ್ಕೊಳ್ಳಿ, ಆಯಿತಾ? ಆ ಬೌಲ್ಗೆ ಹಾಕ್ಬಿಟ್ಟು ಅದನ್ನೆಲ್ಲ ತೆಗೆದು ಬೌಲ್ಗೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಒಣಗಿಸಿ ಇಟ್ಕೊಂಡು ಯಾವುದೇ ಊಟಕ್ಕೆ, ಅನ್ನ ಸಾಂಬಾರು, ಸಾಂಬಾರಿಗೆ, ಮೊಸರನ್ನಕ್ಕೆ, ಮತ್ತು ರಸಮ್ಗೆ, ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನು ಜೀರಿಗೆ ಪೌಡ್ರು, ಆಯಿತಾ? ಆಮೇಲೆ ಒಣಗಿದ ಮೇಲೆ ಅದೆಲ್ಲ ಹೊರಗೆ ಬಂದುಬಿಟ್ಟಿರುತ್ತೆ, ಹಿಡಿಯೋದು ಮಾತ್ರ ಒಳಗೆ ಹಿಡಿಯುತ್ತೆ ಅಷ್ಟೇ. ಉಪ್ಪು, ಜೀರಿಗೆ, ಉಪ್ಪು ಮತ್ತು ಇಂಗು ಇದಿಷ್ಟನ್ನು ಹಾಕ್ಕೊಳ್ಳಿ. ಅದರ ಜೊತೆಗೆ ಮೊಸರನ್ನ ಹಾಕ್ಕೊಳ್ಬೇಕು. ಮೊಸರು ಕೆಲವರು ಮಜ್ಜಿಗೆ ಹಾಕ್ತಾರೆ, ಮಜ್ಜಿಗೆಗೆ ಅಷ್ಟು ಚೆನ್ನಾಗಿ ಹಿಡಿ ಹಿಡಿಯಲ್ಲ, ಅದಕ್ಕೆ ಮೊಸರು ಹಾಕಿದರೆ ಅದ್ರ ಒಳಗಡೆ ಚೆನ್ನಾಗಿ ರಸ ಹಿಡಿಯುತ್ತೆ. ನೈಟ್ ಇದನ್ನು ಮಾಡಿಬಿಟ್ಟು ಮುಚ್ಚಿಟ್ಬಿಡಿ. ನಾಳೆ ಬೆಳಗ್ಗೆ ಇದನ್ನು ಓಪನ್ ಮಾಡಿ ನೋಡಿ, ಅದು ಸ್ವಲ್ಪ ಸ್ವಲ್ಪ ಅದ್ರದ್ದು ರಸನ ಕುಡ್ಕೊಂಡಿರುತ್ತೆ. ಮೊಸರು, ಜೀರಿಗೆ, ಇಂಗು, ಉಪ್ಪು ಹಾಕಿರ್ತೀವಲ್ಲ, ಅದ್ರದ್ದೆಲ್ಲ ಸ್ವಲ್ಪ ಎಳ್ಕೊಂಡಿರುತ್ತೆ. ಅದನ್ನು ಒಂದು ಪ್ಲೇಟ್ಗೆ ನೀಟಾಗಿ ಜೋಡಿಸ್ಬಿಟ್ಟು ಬಿಸಿಲಿಗೆ ಒಣಗಕ್ಕಿಡಬೇಕು. ಇದು ಫಸ್ಟ್ ಡೇ, ತ್ರೀ ಡೇಸ್ ಹಂಗೆ ಮಾಡಬೇಕು. ಫಸ್ಟ್ ಡೇಗೆ ಇದನ್ನು ಒಣಗಕ್ಕಿಡಿ. ಮತ್ತು ಅದೇ ಮೊಸರಲ್ಲಿ ನಾವು ಕಲಸಿಟ್ಟಾಗ ಉಳಿದು ಉಳಿದಿತ್ತು ನೋಡಿ, ಅದೇ ಮೊಸರಲ್ಲಿ ಸಂಜೆ ಅದನ್ನು ಅದರೊಳಗೆ ಹಾಕಬೇಕು. ಮತ್ತು ರಾತ್ರಿ ಇಡೀ ಅದರಲ್ಲೇ ಇರಬೇಕು. ಪುನಃ ನಾಳೆ ಬೆಳಿಗ್ಗೆ ತೆಗಿಬೇಕು. ನೋಡಿ, ಕಲರ್ ಒಂಚೂರು ಚೇಂಜ್ ಆಗಿದೆ ನೋಡಿ. ಒಂದಿನ ಬಿಸಿಲಲ್ಲಿತ್ತು, ಹಾಗಾಗಿ ಕಲರ್ ಚೇಂಜ್ ಆಗಿದೆ. ಮತ್ತು ಬಿಸಿಲಲ್ಲಿ ಒಣಗಕ್ಕಿಡಿ. ಪುನಃ ಸೆಕೆಂಡ್ ಡೇ ಕೂಡ ಆ ಮೊಸರು ಉಳಿದಿರೋಂಥ ಮೊಸರಿದೆ ನೋಡಿ, ಅದರೊಳಗೆ ಹಾಕಿಡಿ. ನೋಡಿ, ಈಗ ತಿಕ್ಕಾಯಿತು, ಮೊಸರು ಗಟ್ಟಿಯಾಗಿದೆ, ಮೆಣಸಿನ್ಕಾಯಿನೂ ಕೂಡ ಎಲ್ಲವನ್ನೂ ಹಿಡ್ಕೊಂಡಿರುತ್ತೆ ಚೆನ್ನಾಗಿ. ಅದರದ್ದು ಏನೇನಿತ್ತು ನಾವು ಪೌಡ್ರ್ ಹಾಕಿದ್ದು ಅದನ್ನೆಲ್ಲ ತೊ ಅದು ಟೇಸ್ಟ್ ಬಂದಿರುತ್ತೆ. ಇದು ಫೈನಲಾಗಿ ನಮಗೆ ಒಣಗಕ್ಕಿಡೋಣ.
ಚೆನ್ನಾಗಿ ಅದು ಮೊಸರು ಕೂಡ ತಿಕ್ಕಾಗಿರುತ್ತೆ, ಮತ್ತು ಇದನ್ನು ಎಲ್ಲ ಮಸಾಲೆ ಎಲ್ಲ ಹಿಡಿದಾಗ ಒಂದು ಒಣಗಲಿಕ್ಕೆ ಮತ್ತು ಅದು ಚೆಂದ ಉಪ್ಪು ಖಾರ ಹಿಡಿಲಿಕ್ಕೂ ಚೆನ್ನಾಗಿ ಅನಿಸುತ್ತೆ ನೋಡಿ. ಇದನ್ನು ಈಗ ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ, ಆಯಿತಾ? ಈಗ ನೈಂಟಿ ಪರ್ಸೆಂಟ್ ಆಗಿದೆ ಅಷ್ಟೇ. ಸಿ, ಈಗ ಹಂಡ್ರೆಡ್ ಪರ್ಸೆಂಟ್ ಆಯಿತು ನೋಡಿ. ಮೆಣಸಿನ್ಕಾಯಿ ಚೆನ್ನಾಗಿ ಒಣಗ್ತು ನೋಡಿ. ಅದು ಒಂದು ಸೌಂಡ್ ಆಗುತ್ತೆ ಒಣಗಿದ ಇದರಲ್ಲಿ. ಅದನ್ನು ಬಾಕ್ಸಿಗೆ ಹಾಕಿಟ್ಬಿಟ್ಟು ಬೇಕಾದಾಗ ಮಾತ್ರ ಎಣ್ಣೆಲಿ ಹಿಂಗೆ ಫ್ರೈ ಮಾಡ್ಕೊಳ್ಳಿ, ಸಖತ್ ಮಜಾ ಇರುತ್ತೆ. ಅದು ತಿನ್ನುವಾಗಲೇ ಒಂದು ಖುಷಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.